ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ ಆರನೇ ಅಧ್ಯಾಯ ಆರನೆಯ ವಾಕ್ಯ, ನೀನು ಪ್ರಾರ್ಥನೆ ಮಾಡಬೇಕಾದರೆ ನಿನ್ನ ಏಕಾಂತವಾದ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿಯೂ ಇರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲ ಕೊಡುವನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ನಮ್ಮ ಏಕಾಂತವಾದ ಪ್ರಾರ್ಥನೆ ಯಾವ ರೀತಿಯಾಗಿರಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಮ್ಮ ಏಕಾಂತವಾದ ಪ್ರಾರ್ಥನೆ ಅಂದ ಕೂಡಲೇ ನಮಗೆ ಸ್ಪಷ್ಟವಾಗಿ ತಿಳಿದಿರಬೇಕಂತ ಒಂದು ವಿಷಯ, ನಾವು ನಮ್ಮ ತಂದೆಯ ಬಳಿಯಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತಾ ಇದ್ದೇವೆ ಅಥವಾ ಆತನ ಬಳಿಯಲ್ಲಿ ಮಾತನಾಡುತ್ತಾ ಇದ್ದೇವೆ. ಆದ್ದರಿಂದ ಇದು ಪ್ರೀತಿಯಿಂದಲೂ ಅಧಿಕಾರದಿಂದಲೂ ದೃಢವಾದಂಥ ನಂಬಿಕೆಯಿಂದಲೂ ಹಾಗೆ ನಮಗೆ ಬಹಳ ಹತ್ತಿರವಾದವರು ಎಂಬಂತ ಮನಸ್ಥಿತಿಯಿಂದಲೂ ಇರಬೇಕು. ಈ ರೀತಿಯಾಗಿಲ್ಲದೆ ಎಲ್ಲೋ ದೂರದಲ್ಲಿರುವಂಥ ಯಾರೊಬ್ಬರಿಗೆ ನಾನು ಪ್ರಾರ್ಥಿಸುತ್ತಾ ಇದ್ದೇನೆಂಬುದಾಗಿ ಏನೇ ಕಿರುಚಾಡಿ ಪ್ರಾರ್ಥಿಸಿದರೂ ಅಂತ ಪ್ರಾರ್ಥನೆಗಳು ಕೇಳಲ್ಪಡುವಂಥದ್ದು ಬಹಳ ಕಡಿಮೆ. ಆದ್ದರಿಂದ ನಮ್ಮ ತಂದೆಯ ಬಳಿಯಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ಎಂಬುದಾಗಿ ಆ ಒಂದು ಪ್ರೀತಿಯಲ್ಲಿ, ಆ ಒಂದು ಅನ್ಯೂನ್ಯತೆಯಲ್ಲಿ ದೇವರ ಮುಂದೆ ಬೇಡುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆ ರೀತಿಯಾಗಿ ಪ್ರಾರ್ಥಿಸುವಾಗ ನೀನು ಏಕಾಂತವಾದ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿಯೂ ಇರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲ ಕೊಡುವನು ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಅಂತರಂಗವನ್ನು ನೋಡುವಂತ ದೇವರೆಂದು ಹೇಳುವಾಗ ಆತನಿಗೆ ನಮ್ಮ ಹೃದಯ, ನಮ್ಮ ಆಲೋಚನೆಗಳು, ನಮ್ಮ ಕಾರ್ಯಗಳು ಇದೆಲ್ಲವೂ ಕೂಡ ಸ್ಪಷ್ಟವಾಗಿ ಗೊತ್ತು. ನಾವು ಮಾಡಿದಂಥ ಕಾರ್ಯಗಳು ಹಾಗೆ ಮಾಡಬೇಕೆಂದು ಅಂದುಕೊಳ್ಳುತ್ತಿರುವಂಥ ಕಾರ್ಯಗಳು ಇದೆಲ್ಲವನ್ನೂ ಕೂಡ ಆತನು ಸ್ಪಷ್ಟವಾಗಿಯೇ ನೋಡುತ್ತಾ ಇದ್ದಾನೆ. ಆದ್ದರಿಂದ ನಮ್ಮ ಮನಸ್ಸು ಶುದ್ಧವಾಗಿ, ನಮ್ಮ ಆಲೋಚನೆಗಳು ಆತನಿಗೆ ಒಪ್ಪಿಗೆಯಾಗಿರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಹಾಗೆ ನಮ್ಮ ಹೃದಯದಲ್ಲಿ ದೃಢವಾದಂಥ ನಂಬಿಕೆ ಇರಬೇಕು. ಅಲುಗಾಡುವಂಥ ನಂಬಿಕೆಯಿಂದ ಕೊಡುತ್ತಾರೋ ಕೊಡುವುದಿಲ್ಲವೋ, ಕೇಳುತ್ತಾರೋ ಕೇಳುವುದಿಲ್ಲವೋ ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡುವಂಥವರು ದೇವರಿಂದ ಏನನ್ನು ಕೂಡ ಹೊಂದುವುದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ಪ್ರಾರ್ಥಿಸುವಾಗ ನಮ್ಮ ಬಾಯಿಂದ ಬರುವಂಥ ವಿಷಯಗಳಿಗಿಂತ ನಮ್ಮ ಅಂತರಂಗದಲ್ಲಿರುವಂಥ ವಿಷಯಗಳು ಬಹಳ ಬಹಳ ಮುಖ್ಯವಾದದ್ದು. ನಮ್ಮ ನಂಬಿಕೆ ದೃಢವಾಗಿರಬೇಕು, ನಮ್ಮ ಆಲೋಚನೆಗಳು ಶುದ್ಧವಾಗಿರಬೇಕು, ನಮ್ಮ ಹೃದಯ ಪರಿಶುದ್ಧವಾಗಿರಬೇಕು ಎಂಬುದನ್ನು ತಿಳಿದು ಇದೆಲ್ಲದರ ವಿಷಯವಾಗಿ ಎಚ್ಚರಿಕೆಯಿಂದ ಮೊದಲು ನಮ್ಮನ್ನು ಶುದ್ಧೀಕರಿಸಿಕೊಂಡು ದೇವರ ಮುಂದೆ ನಿಲ್ಲುವುದಾದರೆ ನಾವು ಮಾಡುವಂಥ ಪ್ರತಿಯೊಂದು ಪ್ರಾರ್ಥನೆಯೂ ಕೂಡ ದೇವರಿಂದ ಶ್ರೇಷ್ಠವಾದಂಥ ಪ್ರತಿಫಲವನ್ನು ಹೊಂದುವುದಾಗಿ ದೇವರ ಘನತೆಗೂ ದೇವರ ಮಹಿಮೆಗೂ ಅದು ಕಾರಣವಾಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಒಂದು ವೇಳೆ ಅನೇಕ ದಿವಸಗಳಿಂದ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ, ಆದರೆ ವಿಷಯದಲ್ಲಿ ಏನೂ ಕೂಡ ಬಿಡುಗಡೆ ಸಂಭವಿಸಿಲ್ಲ, ದೇವರು ಈ ಕಾರ್ಯದಲ್ಲಿ ಅದ್ಭುತವನ್ನೇ ಮಾಡಿಲ್ಲ, ಉತ್ತರವನ್ನೇ ಕೊಟ್ಟಿಲ್ಲ ಎಂಬುದಾಗಿ ನೀವು ಆಲೋಚಿಸುತ್ತಾ ಇರುವುದಾದರೆ ನಿಮ್ಮ ಅಂತರಂಗವನ್ನ ಪರೀಕ್ಷಿಸಿಕೊಳ್ಳಿ. ಒಂದು ವೇಳೆ ದೇವರಿಗೆ ಇಷ್ಟವಿಲ್ಲದೆ ಇರುವಂತಹ ಯಾವುದೋ ಒಂದು ಕಾರ್ಯ ನಿಮ್ಮ ಅಂತರಂಗದಲ್ಲಿ ಇರುವುದಾದರೆ ದೇವರು ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುವುದಕ್ಕೆ ಆ ವಿಷಯವು ತಡೆಯಾಗಿದೆ. ಅದು ನಿಮ್ಮ ಅಂತರಂಗವನ್ನು ಬಿಟ್ಟು ಹೋಗುವಾಗ, ಅದನ್ನು ತೆಗೆದಾಕುವಾಗ ನಿಮ್ಮ ಅಂತರಂಗವನ್ನು ನೋಡುವಂಥ ದೇವರು ನಿಮಗೆ ಬಹಿರಂಗವಾಗಿ ಉತ್ತರವನ್ನು ಕೊಡುತ್ತಾನೆ. ಆತನ ಮೇಲುಗಳಲ್ಲಿ, ಆತನ ಜಯದಲ್ಲಿ ನೀವು ಪೂರ್ಣ ಸಂತೋಷ ಪಡಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ತಂದೆಯ ಮುಂದೆ ಪರಿಶುದ್ಧರಾಗಿ, ನೀತಿವಂತರಾಗಿ, ಶುದ್ಧ ಹೃದಯವನ್ನು ಉಳ್ಳವರಾಗಿ ಪ್ರಾರ್ಥಿಸಿ ಜಯಶಾಲಿಗಳಾಗುವಂತೆ ಪೂರ್ಣ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಕೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಾವು ಪ್ರಾರ್ಥಿಸುವಾಗ ತಂದೆಯ ಬಳಿಯಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ ಎಂಬಂತ ಒಂದು ದೃಢತೆಯಿಂದ, ನಂಬಿಕೆಯಿಂದ, ಒಂದು ಅನ್ಯೂನ್ಯತೆಯಿಂದ ಪ್ರಾರ್ಥಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನಿನ್ನ ಜೊತೆಯಲ್ಲಿರುವಂಥ ಅನ್ಯೂನ್ಯತೆ ಅಪ್ಪ ದೃಢವಾಗಲಿ, ಒಂದು ಸಂಬಂಧ ಬಲಗೊಳ್ಳಲಿ ಕರ್ತನೆ. ಹಾಗೆ ಅಪ್ಪ, ನಮ್ಮ ಅಂತರಂಗವನ್ನು ನೋಡುವಂಥ ನಿನ್ನ ಮುಂದೆ ನಾವು ಶುದ್ಧ ಹೃದಯವುಳ್ಳವರಾಗಿ, ಒಳ್ಳೆಯಪ್ಪ ಯೋಚನೆಗಳನ್ನುಳ್ಳವರಾಗಿ ನಿನ್ನ ಹೃದಯಕ್ಕೆ ಒಪ್ಪುವ ಹಾಗೆ ನಿಂತುಕೊಳ್ಳುವುದಕ್ಕೂ ಪ್ರಾರ್ಥಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನಗೆ ಇಷ್ಟವಿಲ್ಲದಿರುವಂತಹ ಯಾವುದೇ ಕಾರ್ಯಗಳು ನಮ್ಮ ಅಂತರಂಗದಲ್ಲಿದ್ದರೂ ಅದನ್ನು ತೆಗೆದು ಹಾಕುವುದಕ್ಕೆ, ಅದರಿಂದ ಅಪ್ಪ ಬಿಡುಗಡೆಯನ್ನು ಹೊಂದುವುದಕ್ಕೆ ನಮಗೆ ಸಹಾಯ ಮಾಡು. ಪರಿಶುದ್ಧಾತ್ಮನೇ, ಒಬ್ಬೊಬ್ಬರ ಹೃದಯಗಳನ್ನು ಈ ಸಮಯದಲ್ಲಿ ನೀನು ತೊಳೆಯುತ್ತಿರುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ರಕ್ತವು ಸಕಲ ಪಾಪಗಳನ್ನು ನೀಗಿಸಿ ಶುದ್ಧೀಕರಿಸಲಿ. ಅಪ್ಪ, ನಿನ್ನ ಮಕ್ಕಳು ಇಂದು ಪ್ರಾರ್ಥಿಸುವಂಥ ಪ್ರತಿಯೊಂದು ಪ್ರಾರ್ಥನೆಗೆ ನೀನು ಉತ್ತರವನ್ನು ಕೊಡು ಕರ್ತನೆ. ಶ್ರೇಷ್ಠವಾಗಿ ಅವರನ್ನ ಮಾನಿಸು ಅಪ್ಪ. ಎದುರು ನೋಡದೇ ಇರುವಂಥ ಮಹತ್ ಕಾರ್ಯಗಳನ್ನ, ಆಶೀರ್ವಾದಗಳನ್ನ ಜೀವಿತಕ್ಕೆ ಅನುಗ್ರಹಿಸಿ ಸಕಲ ಸಮೃದ್ಧಿಯಿಂದ, ಸಂತೋಷದಿಂದ ಅಪ್ಪ ಜೀವಿತಗಳು ಕಂಗೊಳಿಸುವಂತೆ, ನಿನ್ನ ಸಾಕ್ಷಿಗಳಾಗಿ ಪ್ರಕಾಶಿಸುವಂತೆ ಈ ದಿವಸಗಳನ್ನು ಮಾರ್ಪಡಿಸು. ನಿನ್ನ ಅರ್ಥಿಗೆ ಮಾಡುವಂತ ನಿನ್ನ ಪ್ರೀತಿಗಾಗಿ, ಕೃಪೆಗಾಗಿ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.